जल क्रांति तो आनी है।
ಜಲಜೀವನ್ ಮಿಷನ್ ಯೋಜನೆ ಬಹುತೇಕ ಕಡೆ ಯಶಸ್ವಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಬಹಳಷ್ಟು ಪ್ರಗತಿ ಕಂಡಿದೆ. ನಿರಂತರವಾಗಿ ಹರ್ಘರ್ ಜಲ್ ಗ್ರಾಮಗಳು ಘೋಷಣೆಯಾಗುತ್ತಲೇ ಇವೆ. ಮಂಗಳೂರು ತಾಲೂಕಿನ ಈ ಪಟ್ಟಿಗೆ ಕೆಮ್ರಾಲ್ ಗ್ರಾಮ ಪಂಚಾಯತ್ ಕೂಡ ಒಳಪಟ್ಟಿದೆ.
सुखी रगों में जान है, जल नहीं जीवन दान है।
ಶುದ್ಧ ಕುಡಿಯುವ ನೀರು ಪೂರೈಕೆಯಲ್ಲಿ ಈ ಪಂಚಾಯತ್ ಯಶಸ್ವಿ ಕಂಡಿದೆ. ಜೊತೆಗೆ ನೀರಿನ ಬಗ್ಗೆ ಜಾಗೃತಿ ಮೂಡಿಸುವಲ್ಲೂ ಸದಾ ಮುಂದು. ಇತ್ತೀಚೆಗೆ ಕೆಮ್ರಾಲ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನೀರಿನ ಸಂರಕ್ಷಣೆ ಬಗ್ಗೆ ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿತ್ತು. ಜಿಲ್ಲಾ ಪಂಚಾಯತ್ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕಾರ್ಯಪಾಲಕ ಇಂಜಿನಿಯರ್ ಎನ್ ಡಿ ರಘುನಾಥ್ ಅವರು ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನವನ್ನು ವಿತರಿಸಿ ಮಾತನಾಡಿದರು.
नहीं ये स्वाभिमान है, नए जीवन का प्रमाण है। सुखी रगों में जान है, जल नहीं ये जीवन दान है।
ಈಗ ಒಂದು ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಐವತ್ತು ಐವತ್ತರ ಅನುಪಾತದಲ್ಲಿ ನಮಗೆ ಒಂದು ಗ್ರ್ಯಾಂಟನ್ನು ಕೊಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಕುಡಿಯುವ ನೀರ್ತಕ್ಕಂಥ ಶುದ್ಧವಾದ ನೀರನ್ನು ಕೊಡಬೇಕು ಅನ್ನೋದೊಂದು ಕಾನ್ಸೆಪ್ಟ್. ಸೊ ಪ್ರತಿಯೊಂದು ಹಳ್ಳಿಗಳಿಗೆ, ಅದರಲ್ಲೂ ಎಕ್ಸ್ಪೆಷಲಿ ನಾವು ಕುಡಿಯೋ ನೀರಿನ ಸೌಲಭ್ಯನ ಒದಗಿಸಿರ್ಬೇಕಾದ್ರೆ ಮೇಯ್ನಾಗಿ ನಾವು ಸ್ಕೂಲ್ ಮತ್ತು ಅಂಗನವಾಡಿ ಕೊಡಬೇಕು ಅಂತ ನಮಗೆ ಒಂದು ಗೌರ್ಮೆಂಟ್ ಸರ್ಕ್ಯುಲರೇ ಮಾಡಿದೆ. ವಾಯು ವಿಷವಾದರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ನೀವು ಪ್ರಾಣಾಯಾಮ ಮಾಡಿದರೆ ಐ ಐದು ನಿಮಿಷ ಅಥವಾ ಹತ್ತು ನಿಮಿಷ, ಹದಿನೈದು ನಿಮಿಷ ನೀವು ಪ್ರಾಣಾಯಾಮ ಮಾಡಿಕೊಂಡು ವಿತೌಟ್ ಅಂದರೆ ಉಸಿರಾಟನ ನಿಲ್ಲಿಸ್ಬಿಟ್ಟು ನೀವು ಸಾಧನೆ ಮಾಡ್ಬೋದು. ಬಟ್ ಸೆಕೆಂಡ್ ಸ್ಟೆಪ್ ಬಂದಾಗ ನೀರೇ ಬೇಕು ನಿಮಗೆ, ಪ್ರತಿಯೊಂದಕ್ಕೂ ನೀರು ಬೇಕು. ನಿಮ್ಮ ಏಮ್ ಏನಾದರೂ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಮಾಡಬೇಕು ಅಂತ ಇದ್ದರೆ ಇಂಗ್ಲೀಷನ್ನು ಸ್ವಲ್ಪ ಭಾಷೆನ ಚೆನ್ನಾಗಿ ಪರಿಣಿತಿ ಮಾಡ್ಕೋಬೇಕು. That's a very particular about in English. ನೀವು ಇಂಗ್ಲೀಷನ್ನು ಒಂದೇ ಸಬ್ಜೆಕ್ಟ್ ಓದ್ತಾ ಇರ್ತೀರಾ, ಬಾಕಿ ಸಬ್ಜೆಕ್ಟ್ ಎಲ್ಲ ಕನ್ನಡದಲ್ಲಿ ಓದಿರ್ತೀರ. ಆದರೆ ನೀವು first P U second P ಯುಗೆ ಏನಾದ್ರು ಹೋದಾಗ ಇಂಗ್ಲೀಷ್ನೇ ತಾವು ಇಂಜಿನಿಯರಿಂಗ್ ಮೆಡಿಕಲ್ ಮಾಡ್ಬೇಕಂತ ಕಾನ್ಸೆಪ್ಟ್ ಇದ್ದ ಅದನ್ನೇ ತಗೋಬೇಕಂತ. ಬಟ್ ಯಾವುದೂ ಕಷ್ಟ ಅಂತ ಅನ್ಸಲ್ಲ, ಕಲಿಕೆ ಎಲ್ಲ ಒಳ್ಳೇದೇ ಇರ್ತದೆ. ಫಸ್ಟು ನಾವು ಪ್ರಕೃತಿಯಲ್ಲಿ ಬಂದಾಗ ಫಸ್ಟು ನಮಗೆ ವಾಯು, ವಾಯು ಅಂದ ತಕ್ಷಣ ಏರ್, ಏರ್ನಲ್ಲಿ ನಮ್ಗೆ ಎಲ್ಲ ಥರ ಪೊಲ್ಯೂಷನ್ ಇದೆ. ಬಟ್ ನಮಗೆ ಸೃಷ್ಟಿನಲ್ಲಿ ಹೆಂಗೆ ಕೊಟ್ಟಿದ್ದಾರೆ ದೇವರು ಅಂದರೆ, ನಾವು ತಗೊಳ್ತಕ್ಕಂಥದ್ದು ಆಮ್ಲಜನಕ ನಾವು ತಗೊಳ್ತೀವಿ, ವಾಪಸ್ ನಾವು ಕಾರ್ಬನ್ ಡೈಆಕ್ಸೈಡ್ ಬಿಡ್ತೀವಿ.
ಪ್ರತಿ ಮನೆಗೆ ನಳದ ಮೂಲಕ ಶುದ್ಧ ಕುಡಿಯುವ ನೀರು ಪೂರೈಸುವ ಉದ್ದೇಶವೇ ಜಲಜೀವನ್ ಮಿಷನ್ ಯೋಜನೆಯಾಗಿದೆ. ಇದೇ ವೇಳೆ ಕೆಮ್ರಾಲ್ ಗ್ರಾಮ ಪಂಚಾಯತ್ನ ಅತ್ತೂರು ಗ್ರಾಮ ಹಾಗೂ ಕೋಯ್ಕುಡೆ ಗ್ರಾಮವನ್ನ ಹರ್ಘರ್ ಜಲ್ ಗ್ರಾಮ ಎಂದು ಘೋಷಿಸಲಾಯಿತು.
ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ತಾಲೂಕಿನ ಕೆಮ್ರಾಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅತ್ತೂರು ಗ್ರಾಮದ ಎಲ್ಲ ಮನೆಗಳಿಗೂ ನಳ ಸಂಪರ್ಕ ಕಲ್ಪಿಸಲಾಗಿದೆಯೇ?
ಹೌದು ಹೌದು ಹೌದು.
ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ತಾಲೂಕಿನ ಕೆಮ್ರಾಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅತ್ತೂರು ಗ್ರಾಮದ ಎಲ್ಲ ಶಾಲೆ, ಅಂಗನವಾಡಿ ಕಟ್ಟಡಗಳಿಗೆ ನಳ ಸಂಪರ್ಕ ಕಲ್ಪಿಸಲಾಗಿದೆಯೇ? ಹೌದು, ಹೌದು, ಹೌದು. ಹಾಗಾದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ತಾಲೂಕಿನ ಕೆಮ್ರಾಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅತ್ತೂರು ಗ್ರಾಮವನ್ನು ಹರ್ ಘರ್ ಜಲ್ ಎಂದು ಘೋಷಣೆ ಮಾಡಬಹುದೇ? ಹೌದು, ಹೌದು, ಹೌದು.
ಎರಡೂ ಕಾರ್ಯಕ್ರಮಗಳಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಡಿಪಿಎಂ, ಜೆಜೆಎಂ, ಜಿಲ್ಲಾ ತಂಡದ ಸದಸ್ಯರು ಭಾಗಿಯಾಗಿದ್ರು. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.